ದಿನವು ಸಂತೋಷವಾಗಿರಲು ಹತ್ತು ಸುಲಭ ತಂತ್ರಗಳು. ಮೊದಲನೇದಾಗಿ, ಬೆಳಗ್ಗೆ ಬೇಗ ಎದ್ದು ಸೂರ್ಯನೋಟವನ್ನು ನೋಡುವುದು. ಒಂಬತ್ತನೇದಾಗಿ, ಧನಾತ್ಮಕವಾಗಿ ಯೋಚಿಸಿ. ಎಂಟು, ಯಾರಿಗಾದರೂ ಸಹಾಯ ಮಾಡಿ ಅಥವಾ ನಾಲ್ಕು ಒಳ್ಳೆಯ ಮಾತನಾಡಿ. ಏಳು, ನಗು ಮತ್ತು ನಕ್ಕು ಜೀವನವನ್ನು ಹಗುರವಾಗಿಸಿ. ಆರು, ಕೃತಜ್ಞತೆಯಿಂದ ಜೀವಿಸಿ. ಐದು, ನಿಮ್ಮ ಇಷ್ಟದ ಹಾಡುಗಳನ್ನು ಕೂಡ ಕೇಳಿ. ನಾಲ್ಕು, ಸಾಕಷ್ಟು ನಿದ್ರೆ ಮಾಡಿ. ಮೂರು, ಹವ್ಯಾಸಗಳಿಗೆ ಸಮಯ ಕೊಡಿ. ಎರಡು, ಸೋಷಿಯಲ್ ಮೀಡಿಯಾ ಮತ್ತು ನ್ಯೂಸ್ನಿಂದ ಸ್ವಲ್ಪ ದೂರ ಇರಿ. ಒಂದು, ಪ್ರತಿದಿನ ಎಕ್ಸಸೈಸ್ ಮಾಡಿ ಅಥವಾ ವಾಕಿಂಗ್ಗೆ ಹೋಗಿ. ಇದರಲ್ಲಿ ನಿಮಗೆ ಯಾವುದು ಇಷ್ಟವಾಯಿತು ಎಂದು ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.